ಆಗ ನಮ್ಗೆ ಹೆಂಗೆ ಈ ಗಾಲ್ಫ್ ಬಾಲ್ ಮೇಲೆ ಗಾಲ್ಫ್ ಮೇಲೆ ಇಂಟ್ರೆಸ್ಟ್ ಬಂತು ಅಂದರೆ, ಕಾಗೆಗಳು, ಕಾಗೆ ಬಾಲ್ನ ಗಾಲ್ಫ್ ಬಾಲ್ ಎತ್ಕೊಂಬರಂಗೆ ಇರುತ್ತೆ.
ಹಾಂ, ಎತ್ಕೊಬರೋದು ಹಾಗೆ
ಗಾಲ್ಫ್ ಅಂದರೆ ಏನಿಲ್ಲ, ಹಾಕಿ ಸ್ಟಿಕ್ ತಗೊಳ್ಳೋದು, ಗಾಲ್ಫ್ ಬಾಲ್ ಸಿಕ್ಕವು ನಮಗೆ ಇವ್ರು ತಂದು ಕೊಟ್ಟಿರೋದು, ಅಲ್ಲಲ್ಲೇ ಹೋಲ್ ಮಾಡಿಬಿಟ್ಟು ಆ ಫೀಲ್ಡಲ್ಲಿ ಗಾಲ್ಫ್ ಸ್ಟಿಕ್ಕಲ್ಲಿ ಹಿಂಗೆ ಹೊಡೆಯೋದು. ಏನೋ ಒಂದು ಹುಚ್ಚುತನ, ಒಂದು ಏನು ಮಾಡೋಣ, ಒಂದು ಗಾಲ್ಫ್ ಕೋರ್ಸ್ ಮಾಡೋಣ ಅಂತ. Why can't we have a golf course in Chikkamagaluru when other centers have a golf course ಅಂದ್ಬಿಟ್ಟು that crazy idea creeps into us.
Chikkamagaluru ಲ್ಲಿ. ಹಾಂ,
So we developed, our dream has come true.
Okay.
But ಅವತ್ತು ಒಂದು ಕಾನ್ಸೆಪ್ಟ್ ಬಂದಿದ್ದು, it has become a reality.
ಹ್ಞೂ,
And then we have completed twenty five years ಅಂದರೆ this a great landmark for any institution.
So as of now, I think it's not only helped golfers by and large, but helped the farmers where their land value has gone up. Uh, you know, leaps and bounds ಅಲ್ಲಿ ಇಂಪ್ರೂವ್ ಆಗಿದೆ. In tourists everywhere you can find a homestays where the revenue of those people have increased.
yes.
Chikkamagaluru golf club ಸದ್ಯ ಈ ಗಾಲ್ಫ್ ಕ್ಲಬ್ಗೆ ಇಪ್ಪತ್ತೈದರ ಹರೆಯ. ಸಿಲ್ವರ್ ಜುಬಿಲಿ ಸಂದರ್ಭದಲ್ಲಿರೋ ಈ ಗಾಲ್ಫ್ ಕೋರ್ಸ್ ಅನ್ನ ಕಾಫಿ ನಾಡಲ್ಲಿ ಹುಟ್ಟು ಹಾಕಬೇಕೆಂದು ಕನಸು ಕಂಡವರು ಎಬಿ ಸುದರ್ಶನ್. ಅರಳಗುಪ್ಪೆ ಕುಟುಂಬದ ಈ ಯುವಕ ಅಂದು ತೆಗೆದುಕೊಂಡ ಒಂದು ನಿರ್ಧಾರ ಇಂದು ಇಡೀ ರಾಜ್ಯ, ದೇಶ, ಅಂತಾರಾಷ್ಟ್ರೀಯ ಮಟ್ಟದಲ್ಲೂ Chikkamagaluru ಗಾಲ್ಫ್ ಕ್ಲಬ್ ಹೆಸರು ಮಾಡುವಂತಾಗಿದೆ. ಅರಳುಗುಪ್ಪೆ ಅಂದಾಗ ಬಹುತೇಕರಿಗೆ ಈ ಹೆಸರನ್ನ ಎಲ್ಲೋ ಕೇಳಿದ್ವಲ್ಲ ಅಂತ ಅನಿಸದೇ ಇರೋದು. ಅಫ್ಕೋರ್ಸ್ ಕೇಳಿಯೇ ಇರ್ತೀರಾ. ಅದ್ರಲ್ಲೂ ನೀವು ಚಿಕ್ಕಮಗಳೂರಿನವರಾಗಿದ್ದು ಕೇಳಿಲ್ಲ ಅಂತ ಹೇಳಿದ್ರೆ ಅದು ಅಷ್ಟು ಸಮಂಜಸವಾದ ಉತ್ತರನೂ ಅಲ್ಲ. ಯಾಕಂದ್ರೆ ಚಿಕ್ಕಮಗಳೂರಿನ ಸರ್ಕಾರಿ ಜಿಲ್ಲಾಸ್ಪತ್ರೆಗೆ ಒಂದಲ್ಲ ಒಂದಿನ ನೀವು ಹೋಗಿದ್ರೆ ಅಲ್ಲಿ ನೀವು ಎಂಟ್ರಿ ಆಗುತ್ತಲೇ ಕಾಣೋದು ಅರಳುಗುಪ್ಪೆ ಮಲ್ಲೇಗೌಡ ಆಸ್ಪತ್ರೆ ಅನ್ನೋ ಬೋರ್ಡ್. ಹಾಗೆಯೇ Chikkamagaluru ನಗರದ ಆರ್ಜಿ ರಸ್ತೆಗೆ ಬಂದ್ರೆ ಧರ್ಮಪ್ರಕಾಶ ಅರಳಗುಪ್ಪೆ ಚಂದ್ರೇಗೌಡ ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜು ಎಂಬ ನಾಮಫಲಕ ನಿಮ್ಮ ಕಣ್ಣಿಗೆ ಬೀಳದೇ ಇರದು. ಹೀಗೆ ಆರೋಗ್ಯ, ಶಿಕ್ಷಣ ಕ್ಷೇತ್ರಕ್ಕೆ ತನ್ನದೇ ಆದ ಕೊಡುಗೆಯನ್ನ ಕೊಟ್ಟಿರುವ ಯಾವುದಾದರೂ ಒಂದು ಕುಟುಂಬ ಇದೆ ಅಂದ್ರೆ ಅದು ಈ ಒನ್ ಅಂಡ್ ಒನ್ಲಿ ಅರಳುಗುಪ್ಪೆ ಕುಟುಂಬ ಅಂದ್ರೆ ಅತಿಶಯೋಕ್ತಿಯಲ್ಲ.
ಹೀಗೆ ಅಸಂಖ್ಯ ಜನರ ಆರೋಗ್ಯ ಸುಧಾರಣೆ ಜೊತೆಗೆ ಲಕ್ಷಾಂತರ ಮಂದಿ ವಿದ್ಯಾರ್ಥಿಗಳು ಭವಿಷ್ಯ ಕಟ್ಟಿಕೊಳ್ಳಲು ಭದ್ರ ಬುನಾದಿ ಹಾಕಿಕೊಟ್ಟದ್ದು ಇದೇ ಅರಳಗುಪ್ಪೆ ಕುಟುಂಬ ಅನ್ನೋದು ಕೇವಲ ಆ ಕುಟುಂಬಕ್ಕೆ ಮಾತ್ರವಲ್ಲ, ಕಾಫಿ ನಾಡಿಗರಾದ ನಮಗೆಲ್ಲ ಹೆಮ್ಮೆಯೇ ಸರಿ. ಹಿಂದಿನಿಂದಲೂ ಈ ಸಮಾಜಕ್ಕೆ ತನ್ನ ಕುಟುಂಬ ಒಂದಲ್ಲೊಂದು ರೀತಿಯಲ್ಲಿ ಕೊಡುಗೆಗಳನ್ನ ಕೊಡುತ್ತಾ ಬಂದಿದ್ದನ್ನ ನೋಡಿದ ಸುದರ್ಶನ್ ಅವರಿಗೆ ತಾನು ಕೂಡ ಏನಾದ್ರೂ ಹೊಸತನ್ನ ಸಾಧಿಸಲೇಬೇಕು ಅಂತ ಅನಿಸ್ತು. ಹೀಗಿರುವಾಗ ಸುದರ್ಶನ್ ಅವರ ತಲೆಯಲ್ಲಿ ಮೊಳಕೆ ಹೊಡೆದದ್ದೇ ಈ ಗಾಲ್ಫ್ ಅನ್ನೋ ಫ್ಯಾಷನೇಬಲ್ ಗೇಮ್. ಎಸ್, ಈ ಕುಟುಂಬದ ಅರಳಗುಪ್ಪೆ ಬಸವೇಗೌಡರ ಪುತ್ರರಾದ ಸುದರ್ಶನ್ ಅವರಿಗೆ ಗಾಲ್ಫ್ ಸೆಳೆತ ಶುರುವಾಗಿದ್ದೇ ಆಕಸ್ಮಿಕವಾಗಿ ಅಂದ್ರೆ ತಪ್ಪಲ್ಲ. ಅದು ಕೂಡ Chikkamagaluru ಲ್ಲಿ ಹೇಗೆ ಎಸ್ಟಾಬ್ಲಿಷ್ ಮಾಡಬೇಕು ಅನ್ನೋದನ್ನ ಕನಸು ಕಂಡ್ರು. ಹೀಗೆ ಕನಸು ಕಂಡವರು ಎದುರಾಗಿದ್ದು ಹತ್ತಾರು ಸವಾಲುಗಳು. ಆ ಎಲ್ಲ ಸವಾಲುಗಳನ್ನ ಹಿಮ್ಮೆಟ್ಟಿಸಿ ನಿಂತವರಿಗೆ ಕಾಫಿ ಕಿಂಗ್ ವಿಜಿ ಸಿದ್ಧಾರ್ಥ್ ಸೇರಿದಂತೆ ಒಂದಷ್ಟು ಆತ್ಮೀಯರು, ಹಿತೈಷಿಗಳು ಜೊತೆಯಾದರು. ನಿಮ್ ಜೊತೆ ನಾವಿದ್ದೇವೆ, ಗೋ ಅಹೆಡ್ ಅಂದ್ರು. ಇಷ್ಟು ಸಾಕಿತ್ತು ಸುದರ್ಶನ್ ಅವರಿಗೆ. ಮತ್ತೆ ಎಂದೆಂದೂ ಅವರು ಹಿಂದೆ ತಿರುಗಿ ನೋಡೇ ಇಲ್ಲ. ಒಂದಷ್ಟು ಸಮಾನ ಮನಸ್ಕರ ಸಾಥ್, ಸಹೋದರರು ಸೇರಿದಂತೆ ಕುಟುಂಬಸ್ಥರ ಸಹಕಾರ, you can, ನೀವು ಮಾಡೇ ಮಾಡ್ತೀರಾ ಅನ್ನೋ ಸ್ಫೂರ್ತಿಯ ಮಾತುಗಳು, ರಾತ್ರಿ ಹಗಲೆನ್ನದೆ ಹಾಕಿದ ಶ್ರಮ ಇವತ್ತು ಇಡೀ ಜಗತ್ತಿಗೆ ಮಾದರಿ ಅನ್ನೋ ಗಾಲ್ಫ್ ಕೋರ್ಸ್ ಕಾಫಿ ನಾಡಿನಲ್ಲಿರೋದು. ಅಷ್ಟೇ ಅಲ್ಲದೆ ಇಪ್ಪತ್ತೈದರ ಸಂಭ್ರಮದಲ್ಲಿದೆ ಸುದರ್ಶನ್ ಅವರ ಸಾರಥ್ಯದ Chikkamagaluru ಗಾಲ್ಫ್ ಕ್ಲಬ್. ಈ ಇಪ್ಪತ್ತೈದು ವರ್ಷದ ಸುದೀರ್ಘ ಪಯಣದಲ್ಲಿ ಅದೆಷ್ಟೋ ಸೋಲು ಗೆಲುವುಗಳನ್ನ ಸುದರ್ಶನ್ ಅವರು ಕಂಡಿದ್ದಾರೆ. ಅನೇಕ ಖ್ಯಾತನಾಮರು ಈ ಕ್ಲಬ್ಗೆ ಬಂದು ಇಲ್ಲಿನ ಪರಿಸರವನ್ನ ನೋಡಿ ವಾಹ್ ಬ್ಯೂಟಿ ಅನ್ನೋ ಉದ್ಗಾರ ತೆಗೆದಿದ್ದಾರೆ. ಅಷ್ಟಕ್ಕೂ ಈ ಕ್ಲಬ್ಗೆ ಯಾರೆಲ್ಲ ಬಂದಿದ್ದಾರೆ, ಹೇಗಿತ್ತು ಆ ಚಾಲೆಂಜಿಂಗ್ ಡೇಸ್ ಅನ್ನೋದನ್ನ ನೆನಪು ಮಾಡಿಕೊಂಡಿದ್ದಾರೆ ಸುದರ್ಶನ್ ಅವರು. Have a look.
ಆಗ ನಮ್ಗೆ ಹೆಂಗೆ ಈ ಗಾಲ್ಫ್ ಬಾಲ್ ಮೇಲೆ ಗಾಲ್ಫ್ ಮೇಲೆ ಇಂಟ್ರೆಸ್ಟ್ ಬಂತು ಅಂದರೆ, ಕಾಗೆಗಳು, this logo of B G C Bangalore Golf Club ಕಾಗೆ ಆ ಬಾಲ್ನ ಗಾಲ್ಫ್ ಬಾಲ್ ಎತ್ಕೊಂಬರಂಗೆ ಇರುತ್ತೆ.
ಹಾಂ, ಎತ್ಕೊಬರೋದು ಹಾಗೆ.
ಅದು ಯಾಕೆ ಅವು ಮಾಡ್ತಾಯಿದ್ವು ಅಂದರೆ, ವೆಸ್ಟ್ ಎಂಡ್ ಹೋಟ್ಲ್ ಅಂತ ಅಲ್ಲಿದೆ, ಮೊಟ್ಟೆಗಳು ಒಡೆದಿದ್ದ ಮೊಟ್ಟೆ ತಂದು ಪಕ್ಕಕ್ಕೆ ಹಾಕೋರು ಗಾಲ್ಫ್ ಕೋರ್ಸ್ ಪಕ್ಕದಲ್ಲಿ ಕಾಂಪೌಂಡ್ ಪಕ್ಕಕ್ಕೆ.
ಹಾಂ ಹಾಂ
ಈ ಮೊಟ್ಟೆ ತಿನ್ನೋಕ್ಕೋಸ್ಕರ ಅವು ಹೋಗಿ ಆ ಮೊಟ್ಟೆನ ಎತ್ಕೊಂಡು ಹೋಗೋವು. ಗಾಲ್ಫ್ ಬಾಲು ಒಂಥರ ಮೊಟ್ಟೆ ಕಂಡಂಗೆ egg, it looks like an egg.
ಕಾಗೆಗಳು. ಹ್ಞೂ, ಮೊಟ್ಟೆ ರೀತಿ ಕಾಣುತ್ತೆ. Yes
So they were used to picking up that egg. ಇದು ಗಾಲ್ಫ್ ಬಾಲ್ನು ಮೊಟ್ಟೆ ಅಂತ ಎತ್ಕೊಂಡು ಹೋಗ್ಬಿಟ್ಟು ಅವು ಕುಕ್ಬಿಟ್ಟು ನೋಡ್ಬಿಟ್ಟು they used to drop it. ಓ, ಇದು ಮೊಟ್ಟೆ ಅಲ್ಲ, ನಮ್ಮ ಫುಡ್ ಅಲ್ಲ ಅಂದ್ಬಿಟ್ಟು ಎಲ್ಲ ಮನೆಗಳಲ್ಲಿ ಫೀಲ್ಡಲ್ಲಿ ಡ್ರಾಪ್ ಮಾಡೋವು.
ಮೊಟ್ಟೆ ಅಲ್ಲ, ಥ್ರೋ. Yes
ನಮಗೆ ಈ ಕಾನ್ಸೆಪ್ಟ್ ಆಫ್ ಇದು ಹೆಂಗೆ ಮಾಡ್ತು ಅಂದರೆ, ನಾವು ಕ್ರಿಕೆಟ್ ಆಡ್ಬೇಕಾದ್ರೆ ಮಳೆಗಾಲದಲ್ಲಿ ಗಾಲ್ಫ್ ಆಡೋವು. ಅಂದರೆ ಹಾಕಿ ಸ್ಟಿಕ್ಕಲ್ಲಿ ಆ ನಮ್ಮ ಮನೆ ಪಕ್ಕದಲ್ಲೇ, ನಮ್ಮ ಚಿಕ್ಕಪ್ಪ ಅವ್ರ ಮನೆ ಪಕ್ಕದಲ್ಲೇ ಒಂದು ಓಪನ್ ಫೀಲ್ಡ್ ಇತ್ತು. ಸೀಸನ್ನು ಒಂದು ಸೀಸನಲ್ಲಿ ಫುಟ್ಬಾಲ್ ಆಡೋವು, ಒಂದು ಸೀಸನಲ್ಲಿ ಕ್ರಿಕೆಟ್ ಆಡೋವು, ಒಂದು ಸೀಸನಲ್ಲಿ ಗಾಲ್ಫ್ ಆಡೋವು.
yes sir.
Golf ಅಂದರೆ ಏನಿಲ್ಲ, ಹಾಕಿ ಸ್ಟಿಕ್ ತಗೊಳ್ಳೋದು, ಗಾಲ್ಫ್ ಬಾಲ್ ಸಿಕ್ಕವು ನಮಗೆ ಇವ್ರು ತಂದು ಕೊಟ್ಟಿರೋದು, ಅಲ್ಲಲ್ಲೇ ಹೋಲ್ ಮಾಡಿಬಿಟ್ಟು ಆ ಫೀಲ್ಡಲ್ಲಿ ಗಾಲ್ಫ್ ಸ್ಟಿಕ್ಕಲ್ಲಿ ಹಿಂಗೆ ಹೊಡೆಯೋದು.
ಹ್ಞೂ ಹ್ಞೂ ಹ್ಞೂ.
ಹಾಗೆ ನಮಗೆ ಈ ಇಂಟ್ರೆಸ್ಟ್ ಶುರುವಾಗಿದ್ದು ಗಾಲ್ಫ್ ಕ್ಲಬ್ಬಲ್ಲಿ.
Okay.
I used to think when the Britishers could develop a golf course in all plantation areas like Madikeri, like Ooty, like Kodaikanal, they were all plantation and British planters were there.
Yes sir. ಹ್ಞೂ. yes.
Why they missed out Chikkamagaluru ಅನ್ನೋದು ನನಗೆ ಯಾವತ್ತೂ ತಲೆಯಲ್ಲಿತ್ತು.
ಹ್ಞೂ ಹ್ಞೂ.
ನೈಂಟಿ ಸಿಕ್ಸಲ್ಲಿ ನಮ್ಮ we lost our father, was very close to us. I mean, we were like friends.
ಹ್ಞೂ.
Both our parents were extraordinary parents. Every parent is good, but we feel they brought us up in a very fine manner and they brought us the etiquettes of life, what life is all about.
yes yes sir.
ಆಗ ನೈಂಟಿ ಸಿಕ್ಸಲ್ಲಿ ಅವ್ರು ತೀರೋದಾಗ ನಮಗೆ ಒಂಥರ we go into depress mode.
ಹ್ಞೂ.
ನಮ್ಮ ಬ್ರದರ್ಸು ನಾನು ಎಲ್ಲ ಏನೋ ಒಂದು ಹುಚ್ಚುತನ, ಒಂದು ಏನು ಮಾಡೋಣ, ಒಂದು ಗಾಲ್ಫ್ ಕೋರ್ಸ್ ಮಾಡೋಣ ಅಂತ. Why can't we have a golf course in Chikkamagaluru when other centers have a golf course ಅಂದ್ಬಿಟ್ಟು that crazy idea creeps into us.
Chikkamagaluru. yes. ಹಾಂ.
So we developed, our dream has come true. Golf course has helped not only the golfers here, ಈ ಸರೌಂಡಿಂಗ್ ಏರಿಯಾಸ್ ಎಲ್ಲ prices have gone up. We have employed more than fifty workers whose life has improved.
First ನಾವಿಲ್ಲಿ ನೈನ್ ಹೋಲ್ಸ್ ಮಾಡಿದ್ವು, Because financial constraints, Land ಇರಲಿಲ್ಲ.
ಹ್ಞೂ. Yes sir. Okay.
So first we develop nine. ಆಮೇಲೆ ತುಂಬ ವರ್ಷ ಆದಮೇಲೆ ಲ್ಯಾಂಡ್ ಅಕ್ವೈರ್ ಮಾಡಿ, again my brother took lot of interest in acquiring the land.
ಹೇಳಿದರು. ಹ್ಞೂ.
He took a very bold, risky decision also.
Yes sir.
It was not easy. So ಅದು ಮಾಡಿ ಆದಮೇಲೆ ಬಿ ಸೇಮ್ ಆರ್ಕಿಟೆಕ್ಟ್ನ ಕರೆದು Phil Ryan from Pacific Coast Design Australia ಅವರೇ ಬಂದು ಬ್ಯಾಕ್ ನೈನ್ ಡಿಸೈನ್ ಮಾಡಿದ್ರು.
ಹ್ಞೂ. Yes
ತುಂಬ ಚೆನ್ನಾಗಿ ಮಾಡಿದ್ದಾರೆ. See, it, it's been a wonderful journey of twenty-five years, a beautiful dream dreamt by him, which has turned into a reality.
yes sir.
Uh, there are few people uh, we are indebted. ಅವರೆಲ್ಲ ಇಲ್ಲ ಅಂದರೆ ಈ ಗಾಲ್ಫ್ ಕೋರ್ಸೇ ಆಗ್ತಿರಲಿಲ್ಲ. First blessings of the Almighty, blessings of my parents, good wishes of my eldest brother who is no more with us, the fifty one trustees and very important people.
ಹ್ಞೂ
ಅದರೊಳಗೆ ಸಮ್ ಆಫೀಸರ್ಸು, I A S ಇವರು, Mister B S Patil, P K Das, Di T Jayaprakash, doctor Parashivamurthy ಅವರು they have really helped us in building this institution.
ಹ್ಞೂ. Okay.
When we were struggling, ಅವರೆಲ್ಲ ಹೆಲ್ಪ್ ಮಾಡಿಲ್ಲ ಅಂದರೆ ಈ ಸ್ಟೇಜಿಗೆ ಬರೋದು ತುಂಬ ಕಷ್ಟ ಆಗೋದು.
Initial days.
Initial ಡೇಸಲ್ಲಿ ತುಂಬಾ they went out of their ways, used their influence and helped us. So ಅವ್ರನ್ನ ನಾವು ಯಾವಾಗಲೂ we have to remember people who have contributed and helped us. ಇಲ್ಲಾಂದರೆ ಇದು ನಾವು ಇಲ್ಲದೆ ಬರೀ ಸೆಲ್ಫ್ ಬೋಸ್ಟಿಂಗ್ ಅಂತ ಆಗುತ್ತೆ. ಎಲ್ಲ ನಾವೇ ಮಾಡಿದ್ವು, ಯಾರೂ ನಮಗೆ ಸಹಾಯ ಮಾಡಲಿಲ್ಲ, ನಾವೇ ಬ್ರಿಕ್ ಬೈ ಬ್ರಿಕ್ ಎಲ್ಲ ಕಟ್ಟಿದ್ದೀವಿ ಅಂದರೆ ತಪ್ಪಾಗತ್ತೆ.
Yes sir. Yes sir. Yes.
So we should always remember, ಏಕೆಂದರೆ for forgetting people is very easy, but that should never be done.
Yes.
We should remember people have helped us. So this C G C, whatever it is today, every individual is responsible for this club.
ಮದುವೆ ಆದಮೇಲೆ ನಾವು ವೆಲ್ಲಿಂಗ್ಟನ್ ಕ್ಲಬ್ ಹೋಗಿದ್ವಿ ಕೂನೂರಲ್ಲಿ.
Yes. Okay.
ಅಲ್ಲಿ I saw his love for golf and his passion for golf and his dream of having a golf course here.
Okay.
ಹೇಳ್ತಾಯಿದ್ರು, ಎಲ್ಲ ಕಡೆ ಮಾಡಿದ್ದಾರೆ ಬ್ರಿಟಿಷರ್ಸು ಗಾಲ್ಫ್ ಕ್ಲಬ್ಬು, ಇಲ್ಲೇನಕ್ಕಿಲ್ಲ ಅಂತ he was wondering.
Yes. Okay.
ಆಮೇಲೆ ಅದು ಸ್ಲೋಲಿ ಹಾಗೆ ಬೆಂಗ್ಳೂರಿಗಾಗಲೆಲ್ಲ ಹೋಗೋರು.
ಹ್ಞೂ.
He was ತುಂಬ ಇಷ್ಟ ಗಾಲ್ಫು ಅಂದರೆ.
Okay.
Then after his father ಇದಾದಮೇಲೆ he was very depressed, passed away, he was very depressed.
Okay. Fast. ಹಾಂ ಹಾಂ. okay. Okay.
ಆಗ ಇಲ್ಲಿ ಬಂದು ಕೂರೋರು ಅವರು.
ಹಾಂ.
ಇದೆ ಬರೀ ಮೆಡೋಸ್ ಇತ್ತು ಇಲ್ಲಿ.
ಓಕೆ.
ಆಗ ಆಗ ಸಡನ್ನಾಗಿ ಅವ್ರಿಗೆ ಹಾಗೆ ಫ್ಲ್ಯಾಶ್ ಆಯಿತು, ಯಾಕೆ ಮಾಡಬಾರ್ದು ಅಂತ.
ಓಕೆ. ಹಾಂ.
ಅದು ಏನೋ ಡೈ ಮೈಂಡ್ ಡೈವರ್ಟ್ ಮಾಡೋಕ್ಕೆ he started ಅದು.
ಓಕೆ. Okay.
ಆಮೇಲೆ ಎಲ್ಲರೂ ಅವ್ರ ಜೊತೆ ಇರೋರು, ಅವ್ರ ಬ್ರದರ್ಸು ಎಲ್ಲರೂ, they gave him lot of ಏನು what is support and ಇದು and even friends, not only family members, all his friends.
Support support. Okay. Okay. ಹ್ಞೂ.
ಹಂಗೆ ಆಯಿತು. But today I am very proud that he has achieved it, his dream has come true.
I would like to wish uh, the founder president, captain, and the entire committee of Golf Club all the best, and uh, let it be a successful year and many, many, many more to go. All the best.
ನೋಡಿ, ಒಂದು ಡ್ರೀಮ್ ಮಾಡ್ದು. We had a dream. Dreams have come true. It's a fairy tale dream. Fairy ಟೇಲ್ಗೆ you need fairies and angels also.
ಹ್ಞೂ.
Fairies are our family members. ನನ್ನ ತಮ್ಮ, ನಮ್ಮ ಅಣ್ಣ, who is no more, we lost him last year.
ಹ್ಞೂ.
I can't get over it even today. And of course our parents who guided us to be good citizens of Chikkamagaluru and the nation.
Yes.
We are ever grateful to our parents. Their goodwill we could develop so much and their blessings.
ಹ್ಞೂ. ಹ್ಞೂ.
ಇವತ್ತು ಇಲ್ಲದೇ ಇರ್ಬೋದು ನಮ್ಮ ಜೊತೆ, ಬಟ್ there family support ಇಲ್ದಲೆ ಏನು ಜಾಸ್ತಿ ಮಾಡೋಕ್ಕಲ್ಲ.
Yes.
The angels are our trustees.
ಐವತ್ತೊಂದು ಜನ ನಾವು ಏನು ಮಾಡಿದ್ರು ಇವತ್ತವರೆಗೂ ಯಾವತ್ತೂ ಒಂದು ಅಬ್ಜೆಕ್ಷನ್ ತರಲಿಲ್ಲ.
Okay.
There lot of confidence. ನೋಡಿ, ಅವ್ರ ಫೋಟೋ ಇದೆ ಅಲ್ಲ ಐವತ್ತೊಂದು ಜನದ್ದು. ಅವತ್ತು ಹೋಗಿ ನಾವು ಕೇಳಿದ್ದೆ ಹೆಂಗೆ, ಒಂದು ಲಕ್ಷ ರೂಪಾಯಿ ಹಾಕಿ, ಆದ್ರೆ ಆಗುತ್ತೆ, ಹೋದ್ರೆ ಹೋಗುತ್ತೆ. ಈವನ್ ಸಿದ್ಧಾರ್ಥ್, ಏನೋ ಸಿದ್ಧಾರ್ಥ್ ಪಾಪ, unfortunately he was a trustee, ಅವರು founders.
Okay.
And this is basically family oriented.
Vijay Siddharth ಕೂಡ ಇದ್ರು.
ನಮಗೆ ಗೊತ್ತಿದ್ದವ್ರ ಹತ್ರ ಹೋದ್ವು, ಒಂದು ನೂರು ನೂರೈವತ್ತು ಜನದ ಹತ್ರ ಇದು ಮಾಡಿದ್ವು. ಅದ್ರಲ್ಲಿ ಐವತ್ತೊಂದು ಜನ ಆಯಿತು ಮಾಡೋಣ ಅಂದರು. So that they are the angels. And the you know fairy tale continue ಮಾಡೋಕ್ಕೆ ನಮ್ಮ ಮೆಂಬರ್ಸು ಇವರೆಲ್ಲ ಗಾಲ್ಫರ್ಸು, Vinay, you know they know what this game is all about, what socialising is. ಇದ್ರಲ್ಲಿ ಫ್ರೆಂಡ್ಶಿಪ್ ಆದಂಗೆ ಯಾವ ಗೇಮಲ್ಲೂ ಆಗಲ್ಲ.
Yes sir.
ನೀವು ಏನೋ ಈಗ ನಾವು ಒಂದು ಮುನ್ನೂರು ಜನ ನಾನ್ನೂರು ಜನ ಇದ್ದೀವಿ Members, ನಾನ್ನೂರೈವತ್ತು ಜನ.
Yes.
ಅದರಲ್ಲಿ ಗಾಲ್ಫ್ ಆಡೋರು ಒಂದು ನೂರು ಜನ ಇದ್ದಾರೆ. ಸಕಲೇಶ್ಪುರದಿಂದ ಬರ್ತಾರೆ, ಮೈಸೂರಿಂದ ಬರ್ತಾರೆ, ಬೆಂಗಳೂರಿಂದ ಬರ್ತಾರೆ. ವಿನಯ್, ದೇವಾನಂದ್ ಇವರೆಲ್ಲ you know developed contact for life. ಈಗ ಸಿದ್ದರಾಮ್ ಜತ್ತಿ ಜತ್ತಿ ಅವರಿದ್ರಲ್ಲ, vice president of India, ಅವರೇ ಆ ಗಾಲ್ಫ್ ಸೆಟ್ ಕೊಟ್ಟಿದ್ದು, ಅವ್ರು ಡೊನೇಟ್ ಮಾಡಿದ್ರು.
Yes yes yes. ಓಕೆ. Nice sir.
So this game has brought ಒಟ್ಟಿಗೆ ಮಾಡಿ, you know they bonded them for life, they have become friends for life.
ಎಲ್ಲರನ್ನೂ ಒಟ್ಟಿ. Yes sir. Yes.
That is the greatness. ಹುಟ್ಟು ಸಾವು ಅನ್ನೋದು ಎಲ್ಲರಲ್ಲೂ ಬಂದೇ ಬರುತ್ತೆ.
Of course sir.
Life and death is a part of the journey. But if there is a wish again, I would like to be born in Chikkamagaluru only, if I it is rebirth, so I can continue to do and contribute more to this beautiful district of ours.